ಮೊದಲನೆಯ ಒಂದು ದೀಶಾ ಸಭೆ ಏನಿದೆ ಪ್ರಮುಖವಾಗಿ ಕೇಂದ್ರ ಸರ್ಕಾರದ ಕೆಲವು ಅನುದಾನದ ಕಾರ್ಯಕ್ರಮಗಳು ಚರ್ಚೆ ಒಂದು ಭಾಗ ಅದರ ಜೊತೆಗೆ ಪ್ರಮುಖವಾಗಿರ್ತಕ್ಕಂಥದ್ದು ಇವತ್ತು ಕೊನೆಯ ಹಂತದಲ್ಲಿ ನೀರಿನ ಒಂದು ವಿತರಣೆ ಮಾಡ್ತಕ್ಕಂಥದ್ದು ಭತ್ತ ನಾಟಿ ಮಾಡ್ತಕ್ಕಂಥ ಸಮಸ್ಯೆಗಳಿರ್ಬೋದು ಕೆರೆಗೆ ನೀರನ್ನು ತುಂಬದೇ ಇರಬಹುದು ಮತ್ತು ನ್ಯಾಷನಲ್ ಹೈವೇನಲ್ಲಿ ಹಲವಾರು ಕಡೆ ಗ್ರೇಡ್ ಸಪರೇಟರ್ ಹಾಕ್ತಾ ಇರ್ತಕ್ಕಂಥದ್ದು ಕೆಲವು ಇನ್ನೂ ಸಮಸ್ಯೆಗಳಿದೆ ಅಂತಕ್ಕಂಥದ್ದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಿದ್ದು ಕೆಲವು ವಿಷಯಗಳು ಇದೆ ಅಂತಕ್ಕಂಥದ್ದು ಕೆಲವರು ಮಾಹಿತಿ ಕೊಟ್ಟಿದ್ದಾರೆ ಅದೆಲ್ಲದರ ಮಾಹಿತಿಯನ್ನ ಪಡೆಯತಕ್ಕಂಥದ್ದು ಪ್ರಮುಖವಾಗಿ ಸಭೆಯಲ್ಲಿ ಚರ್ಚೆ ಇದೆ ಅದರ ಜೊತೆಗೆ ನಿಮ್ಮ ಬೇರೆ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜಂಟಿ ಕಾರ್ಯಕ್ರಮಗಳೇನಿದೆ ಅದರ ಒಂದು ಇವತ್ತು ಆಗಿದೆಯಾ ಇದು ಚರ್ಚೆಗಳೇ ಇದೆ ಹಿಂದೆ ಒಂದು ದೊಡ್ಡ ಇಶ್ಯೂನೇ ಆಗಿರ್ಲಿ ಡಿ ಜಿ ಮತ್ತು ಒಬ್ಬರು ಎಸ್ ಪಿ ಓ ಇಲ್ಲ ನಿಮ್ಮ ಡಿ ಸಿ ಪಿ ಅಡಿಷನಲ್ ಡಿ ಜಿ ಮಧ್ಯದಲ್ಲಿ ದೊಡ್ಡ ಗಲಾಟಿನೇ ಆಯ್ತು ತನಿಖೆ ಆಗಬೇಕು ಅಂತ ಹೇಳಿ ಇದು ಮೊದಲಿಂದಲೂ ಪರಪ್ಪನ ಅಗ್ರಹಾರ ಏನಿದೆ ಜೈಲಿನಲ್ಲಿ ಇರ್ತಕ್ಕಂಥ ಹಲವಾರು ಜನ ಕೈದಿಗಳಿಗೆ ಅವರಿಗೆ ಪಂಚತಾರ ವ್ಯವಸ್ಥೆಗಳು ಅಲ್ಲಿ ಇರ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ಚರ್ಚೆ ನಡೀತಾನೆ ಇದೆ ದುಡ್ಡು ಮತ್ತೆ ಅದು ಈಗ ಹೊಸದಾಗಿ ಇದೇನೋ ಒಂದು ನಿನ್ನೆ ಮೊನ್ನೆ ಹಿನ್ನೆಲೆಯಲ್ಲಿ ದೊಡ್ಡ ಪ್ರಚಾರಕ್ಕೆ ಬಂದಿದೆ ಈಗ ಸರ್ಕಾರ ಏನೋ ಒಂದು ಹೊಸದಾಗಿ ಏನೋ ತೀರ್ಮಾನ ಮಾಡಿ ಎಲ್ಲ ಬೇರೆ ಬೇರೆ ಕಡೆಗೆ ಅವ್ರನ್ನೆಲ್ಲ ಬೇರೆ ಕಡೆಗೆ ವರ್ಗಾಯಿಸಬೇಕು ಕೈದಿಗಳನ್ನ ಅಂತ ಏನೋ ತೀರ್ಮಾನ ಮಾಡ್ತಾ ಇದ್ದಾರೆ ಅಂತ ನೀವು ವಿಷಯ ಹೇಳಿದ್ರೆ ಸರ್ ಏನ್ ಮಾಡ್ತಾರೆ ನೋಡೋಣ ಬೆಳವಣಿಗೆಗಿಂತ ಜನಕ್ಕೆ ನಂಬಿಕೆ ಬರುತ್ತೆ ಸರ್ ಕಾನೂನು ಸುವ್ಯವಸ್ಥೆ ಮೇಲೆ ಯಾವ ಈ ಸರ್ಕಾರದ ಮೇಲೆ ಈ ಸರ್ಕಾರದ ಮೇಲೆ ನಂಬಿಕೆ ಎಲ್ಲಿ ಬರ ಸರ್ಕಾರ ಇದೆಯಾ ರಾಜ್ಯದಲ್ಲಿ ಸರ್ಕಾರ ಇದೆಯಾ ರಾಜ್ಯದಲ್ಲಿ ಆಡಳಿತ ಅಂತಕ್ಕಂಥ ಒಂದು ನಡ ನಡ ನಡವಳಿಕೆನೇ ಇಲ್ಲ ಸರ್ಕಾರ ಇದೆ ಅಂತಕ್ಕಂಥ ಭಾವನೆಗಳೇ ಇಲ್ಲ ಇವತ್ತು ಇರ್ತಕ್ಕಂಥದ್ದು ಬರೀ ಭ್ರಷ್ಟಾಚಾರದ ಬಗ್ಗೆ ಬೀದಿ ಬೀದಿಲಿ ಚರ್ಚೆ ಮಾಡ್ಕೊಂಡು ಬೈಕಂಡ್ ಓಡಾಡೋದೇ ಕೆಲಸ ಆಗಿದೆ ಸರ್ಕಾರದಲ್ಲಿ ಮಂತ್ರಿಗಳಿಗೆ ಕೆಲಸಗಳಿಲ್ಲ ಮುಖ್ಯಮಂತ್ರಿಗೆ ಸಮಯ ಇಲ್ಲ ಅವರು ಅವ್ರದ್ದು ಹಲವಾರು ಹಗರಣಗಳಲ್ಲಿ ಹಲವಾರು ಜನ ಸಿಲುಕಿ ಇವತ್ತು ಆ ಹಗರಣದ ಬಗ್ಗೆ ಸಮಜಾಯಿ ಕೊಟ್ಕೊಳ್ಳೋದಕ್ಕೆ ಅವ್ರ ದಿನ ಬೆಳಗ್ಗೆ ಅದೇ ಅವರಿಗೆ ಸಮಯ ಸಾಕಾಗ್ತಿಲ್ಲ ಇನ್ನು ಆಡಳಿತದ ವ್ಯವಸ್ಥೆಯಲ್ಲಿ ಬರಕ್ಕೆ ಸಾಧ್ಯ ಇಲ್ಲಿ ನೋಡ್ತಾ ಇಲ್ವಾ ಇಲ್ಲಿ ಕಬ್ಬನ್ನ ಬೆಳೆದಿರ್ತಕ್ಕಂಥ ರೈತರು ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳಾಗಿದೆ ಕಟಾವು ಮಾಡಿದ ಈ ವರ್ಷ ಹೋದ ವರ್ಷ ಒಂಥರ ರೈತರು ಅನುಭವಿಸಿದ್ದಾರೆ ನೋವು ಈ ವರ್ಷನೂ ಕಬ್ಬು ಕಟಾವು ಮಾಡಿ ಕಾರ್ಖಾನೆಗೆ ಆಗದೇ ಇರತಕ್ಕಂಥದ್ದು ಇನ್ನು ರೈತರು ಬೆಳೆ ಬೆಳೀಲಿಕ್ಕೆ ಒಳ್ಳೆ ಸಂಪತ್ತು ಬರೀತು ಅಂತ ಮಳೆ ಆಯಿತು ಡ್ಯಾಮ್ಗಳೆಲ್ಲ ತುಂಬಿದೆ ತಮಿಳುನಾಡಿನ ರೈತರು ಹೇಳ್ತಾರೆ ಅಲ್ಲೊಂದು ಡ್ಯಾಮ್ ಕಟ್ಟಿ ಅಂತ ನೀರೇ ನೋಗಿದೆ ನೂರತ್ತೊಂದು ನೂರ ಐವತ್ತು ಟಿ ಎಂ ಸಿ ನೀರಾಗಿದೆ ಅಂತ ಮಂತ್ರಿಗಳೇ ಹೇಳ್ತಾರೆ ಇಲ್ಲಿ ನಮ್ಮ ರೈತರು ಭತ್ತ ನಾಟಿ ಮಾಡಲಿಕ್ಕೆ ಕೊನೆ ಹಂತದಲ್ಲಿ ನೀರ ಬಿಟ್ಟಿಲ್ಲ ಅಂತಕ್ಕಂಥ ಇಲ್ಲಿ ಆ ರೈತರ ಪ್ರತಿಭಟನೆ ಈ ಸರ್ಕಾರ ಇದೆ ಅಂತ ಕರೀತೀರಾ ಇದನ್ನ ಇದು ಈ ಸರ್ಕಾರ ಯಾವತ್ತೂ ಸತ್ತೋಗಿದೆ ಕರ್ನಾಟಕದಲ್ಲಿ ಮಾಡ್ತಿದ್ರೆ ಎಲ್ಲಿ ಬೇಕಾದ್ರೆ ಏನ್ ಬೇಕಾದ್ರೂ ಕೊಟ್ಕೊಬಹುದು ಸೀಮೆ ಕೊಡ್ಬೇಕು ಅಂತ ಅವ್ರ ಫ್ಯಾಮಿಲಿ ಅವರು ಒತ್ತಾಯ ಮಾಡ್ತೀವ್ರ ಸರ್ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ಅವರು ಸರ್ ಅವ್ರ ಅವ್ರ ಭಾವನೆ ಹೇಳಿದ್ದಾರೆ ಸರ್ಕಾರ ಇವತ್ತು ಆಡಳಿತದಲ್ಲಿ ಬಿಗಿ ಏನು ಇದೆ ಪಾಪ ಪರಮೇಶ್ವರ್ ಅವರು ಬಹಳ ಕಥೆ ಹೇಳ್ತಾರೆ ಪ್ರತಿನಿತ್ಯ ಏನೋ ಬಹಳ ಪಾರದರ್ಶಕವಾದಂತ ಸರ್ಕಾರ ಕೊಡ್ತಾ ಇದೀವಿ ಏನೋ ಐಟೆಕ್ ಇದೆಯಾ ಅಂತ ಇದೇನ ಐಟೆಕ್ ಪರಮೇಶ್ವರ್ ಕೇಳ್ತೀನಿ ಐಟೆಕ್ ಇದೇನಾ ಅವ್ರದ್ದು ಪರಪ್ಪನ ಗ್ರಹದಲ್ಲಿ ಐಟೆಕ್ ಮಾಡೋರಲ್ಲ ಅದೇ ಸಂಶಯ ಇಟ್ಕೋಬೇಡಿ ಅವ್ರು ಮಾಡಿರೋ ತಪ್ಪುಗಳನ್ನ ಮುಚ್ಚಕಳ್ಲಿಕ್ಕೆ ಈಗ ಯಾವ್ದೋ ಒಂದು ಎಸ್ಐ ಟಿ ಈಗ ಎಸ್ ಐ ಟಿ ಯಾವ್ದು ಚಾರ್ಜ್ ಶೀಟ್ಗಳು ಅಂತ ಹೇಳಿ ಏನ್ ಪುಡ್ಗಟ್ಲೆ ದಿನ ಇವತ್ತು ಪ್ರಚಾರ ಮಾಡ್ಕೊಂಡಿದಾರಲ್ಲ ಅವ್ರು ಮಾಡಿರೋ ತಪ್ಪನ್ನು ಮುಚ್ಚಾಕ ಡೈವರ್ಟ್ ಮಾಡ್ಲಿಕ್ಕೆ ಇಷ್ಟ ನೋಡ ನ್ಯಾಯಾಲಯಗಳಲ್ಲಿ ನ್ಯಾಯ ದೊರಕಬೇಕಲ್ವಾ ಅಧಿಕಾರಿಗಳಿಂದ ನಿಮ್ಗೆ ನ್ಯಾಯ ದೊರಕುತ್ತೆ ಅಂತ ಹೇಳಕ್ಕಾಗಲ್ಲ ಈಗಿನ ಸರ್ಕಾರದಲ್ಲಿ ಅದು ನ್ಯಾಯಾಲಯದಲ್ಲಿ ಏನಾದರೂ ಒಳ್ಳೆ ರೀತಿಯಲ್ಲಿ ಒಂದು ತೀರ್ಮಾನಗಳು ಅವರಿಗೆ ನ್ಯಾಯ ದೊರಕಬೇಕು ಬಟ್ ಸರ್ಕಾರವೇ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ